ಪಿಕೆಪಿಎಸ್ ಜನವಾಡದಲ್ಲಿ ಕೆಲವು ಹೊಸ ಮುಖಗಳಿಗೆ ಜೈ ಎಂದ ಮತದಾರ. ಹೌದು, ವಿವಿಧ ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿಯಮಿತ ಜನವಾಡ, ತಾಲೂಕು ಅಥಣಿ, ಜಿಲ್ಲೆ ಬೆಳಗಾವಿ. ಇಲ್ಲಿ ದಿನಾಂಕ 5-1-2025ರಂದು ನಡೆದ ಚುನಾವಣೆಯಲ್ಲಿ ಕೆಲವು ಹೊಸ ಮುಖಗಳಿಗೆ ಮಣೆ ಹಾಕುವುದರ ಮೂಲಕ ರೈತರು ಬದಲಾವಣೆ ಬಯಸಿದ್ದು ಸಾಬೀತಾದಂತಾಗಿದೆ. ಕೆಲವು ದಶಕಗಳಿಂದ ಅಧಿಕಾರದಲ್ಲಿದ್ದ ಗುಂಪು ತಮ್ಮ ಬಣದ ಕೆಲವು ಸದಸ್ಯರನ್ನ ಕಳೆದುಕೊಂಡಂತಾಗಿದೆ. ಗ್ರಾಮದ ಮುಖಂಡ ಪೊಲೀಸ್ ಪಾಟೀಲ್, ಹಾಲಿ ನಿರ್ದೇಶಕ ಶ್ರೀ ಬಿಲಾಲ್ ಗೌಡ ಪಾಟೀಲ್ ಮತ್ತು ನ್ಯಾಯವಾದಿ ಶಿವರಾಜ್ ಸನದಿ ಇವರ ಬಣದಲ್ಲಿ ನೂತನವಾಗಿ ಆಯ್ಕೆಗೊಂಡ ನಿರ್ದೇಶಕರಲ್ಲಿ ಶ್ರೀ ಬಿಲಾಲ್ ಗೌಡ ಪಾಟೀಲ್, ಆನಂದ್ ಜಾಮಗೌಡ, ಶ್ರೀಮತಿ ಅನ್ನಪೂರ್ಣ ಸನದಿ ಮತ್ತು ಗೌರವ ತಳವಾರ್ ಇವರನ್ನ ಆಯ್ಕೆಗೊಳಿಸುವಲ್ಲಿ ಯಶಸ್ವಿಯಾದ ಈ ಗುಂಪು ಸ್ವಲ್ಪ ಮಟ್ಟಕ್ಕೆ ಮೇಲುಗೈ ಸಾಧಿಸಿರುವಲ್ಲಿ ಎರಡು ಮಾತಿಲ್ಲ. ಅಲ್ಲದೆ ಪ್ರತ್ಯೇಕವಾಗಿ ಸ್ಪರ್ಧಿಸಿದ್ದ ಈರಪ್ಪ ಬಾಡ್ಗಿಯವರು ಕೂಡ ಚುನಾಯಿತರಾಗಿದ್ದಾರೆ. ಜಿದ್ದಾಜಿದ್ದಿಯಿಂದ ನಡೆದ ಈ ಚುನಾವಣೆಯಲ್ಲಿ ಅಲ್ಲಿನ ಮತದಾರ ಸಹಕಾರಿ ಸಂಘಕ್ಕೆ ಬದಲಾವಣೆಯ ನಿರೀಕ್ಷೆ ಬಯಸಿ ಹೊಸ ಮುಖಗಳನ್ನು ಆಯ್ಕೆ ಮಾಡಿರುವಲ್ಲಿ ಪ್ರಮುಖ ಪಾತ್ರ ವಹಿಸಿದ ಮತದಾರರ ಈ ನಿರ್ಣಯ ಬದಲಾವಣೆಗೆ ಹಿಡಿದ ಕೈಗನ್ನಡಿಯಾಗಿದೆ. ಆಯ್ಕೆಗೊಂಡ ನಿರ್ದೇಶಕರಲ್ಲಿ ಶ್ರೀ ಬಿಲಾಲ್ ಗೌಡ ಪಾಟೀಲ್, ಅರ್ಜುನ್ ಗುರವ್, ಸತ್ಯಪ್ಪ ಜಾಮಗೌಡ, ಆನಂದ್ ಜಾಮಗೌಡ, ಸದಾಶಿವ್ ನೇಮಗೌಡ, ಈರಪ್ಪ ಬಾಡ್ಗಿ, ಅನ್ನಪೂರ್ಣ ಸನದಿ, ಬಸಪ್ಪ ಯಲಶೆಟ್ಟಿ, ಗೌರವ ತಳವಾರ್, ಬಸೀರಾಬಿ ಕಮಾಲ್ನವರ್, ಇಕ್ಬಾಲ್ ಪಾಟೀಲ್, ಸಂಗೀತಾ ಕಾಂಬ್ಳೆ ಅವರನ್ನೊಳಗೊಂಡ ಈ ಹೊಸ ನಿರ್ದೇಶಕ ಮಂಡಳಿ ಯಾರನ್ನು ಅಧ್ಯಕ್ಷ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡುತ್ತಾರೆ ಅನ್ನೋದನ್ನ ಕಾಯ್ದು ನೋಡಬೇಕಾಗಿದೆ. ವರದಿ ಸುರೇಶ್ ಜಾಮಗೌಡ, RD news, Athani.
ಸರ್, ನಿಮ್ಮ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆ ಭಾಳ ಜಿದ್ದಾಜಿದ್ದಿಯಿಂದ ನಡೆದಿತ್ತು. ಆದರೂ ಕೂಡ ಕೊನೆಗೆ ಮತದಾರರು ನಿಮ್ಮ ಪೆನಲ್ದಲ್ಲಿ ನಾಲ್ಕು ಜನರಿಗೆ ಅವಕಾಶ ಕೊಡೋದ್ರ ಮೂಲಕವಾಗಿ ಒಂದು ನಿಮ್ಗೆ ಆಡಳಿತಕ್ಕೆ ತಂದರು. ಇದಕ್ಕೇನು ಹೇಳಕ್ಕೆ ಬಯಸ್ತೀರಿ ಸರ್?
ನಾನು ಪ್ರಪ್ರಥಮವಾಗಿ ನಮ್ಮ ಗ್ರಾಮದ ಮತದಾರ ಬಂಧುಗಳಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದ್ರೆ ನೀವು ಹೇಳಿದಂಗೆ ಭಾಳ ಜಿದ್ದಾಜಿದ್ದಿನ ಒಂದು ಚುನಾವಣೆ ನಡೆದದ್ದು ಸತ್ಯ. ಏಕೆಂದರೆ ನಾನು ಪ್ರಥಮವಾಗಿ ಹಳೆ ಪೆನಲ್ನಲ್ಲಿ ಇದ್ದಂಥವನನ್ನು ನಮ್ಮಲ್ಲಿಯೇ ವಿರೋಧ, ನಮ್ಮ ಪಕ್ಷದವರೇ ನಮ್ಮಲ್ಲೇ ವಿರೋಧದ ಕ್ಯಾಂಡಿಡೇಟ್ಗಳನ್ನು ನಿಲ್ಲಿಸಿ ನನ್ನನ್ನು ಪರಾಭವಗೊಳಿಸಬೇಕಂತ ಹುನ್ನಾರವನ್ನು ಹೂಡಿದ್ದು ಸತ್ಯ. ಆದ ಕಾರಣ ನಾನು ಈ ಇಲೆಕ್ಷನ್ ಚುನಾವಣೆಯನ್ನೇ ಮಾಡಬಾರ್ದು ಅಂತ ಮರಳಿ ನಾಮಪತ್ರವನ್ನು ವಾಪಸ್ ತೆಗೆದುಕೊಂಡು ಹೋಗುವ ಸಂದರ್ಭದಲ್ಲಿ ಈ ಯುವಕರ ಸಂಘ ಏನಿದ್ರು ಅವ್ರು ನಾಲ್ಕಾರು ಜನ ಬಂದ, ಗೌಡ್ರೆ, ಅವ್ರು ಏನು ಇಲೆಕ್ಷನ್ದಲ್ಲಿ ನಮ್ಮನ್ನು ಕೆಡವಿ ಅವರು ಆಯ್ಕೆಯಾಗಿ ಹೋಗಲಿ, ಆದರೆ ಹಾಗೆ ತೆಗೆದುಕೊಂಡು ಹೋಗೋದು ಬೇಡ ಅಂತ ಜಗ್ಗಿ ತೆಗೆದುಕೊಂಡು ಬಂದು ನನ್ನನ್ನು ಚುನಾವಣೆಗೆ ನಿಲ್ಲಿಸಿದ್ದು ಸತ್ಯ. ಆ ಸಂದರ್ಭದಲ್ಲಿ ನಮ್ಮ ಸೌದಿ ದರ್ಗಾ ಹಾಗೂ ಔಟಿ ಬಂಧುಗಳು, ಜನವಾಡ ಸಮಸ್ತ ಗ್ರಾಮದ ಮತದಾರ ಬಾಂಧವರು ನನ್ನನ್ನು ಕೈ ಹಿಡಿದು ಆರಿಸಿ ತಂದದ್ದು ಸತ್ಯ. ಆದರೆ ನಮ್ಮನ್ನು ಯಾವುದೇ ರೀತಿಯ ಒಂದು ಅಭ್ಯರ್ಥಿ ಆಯ್ಕೆ ಆಗಬಾರ್ದು ಅಂತ ಯಾವುದೇ ಬೇಕಾದಂಥ ಅಪಪ್ರಚಾರಗಳನ್ನು ಮಾಡಿದರೂ ಕೂಡ ಜನರು ತಿಳಿದುಕೊಂಡು ನಮ್ಮನ್ನು ಮತ ಹಾಕಿ ಚುನಾವಣೆ ಮಾಡಿ ಇದರಲ್ಲಿ ನಾಲ್ಕು ಅಭ್ಯರ್ಥಿಗಳನ್ನು ಪ್ರಚಂಡ ಬಹುಮತದಿಂದ ಆರಿಸಿ ತಂದದ್ದಕ್ಕೆ ನಮ್ಮ ಗ್ರಾಮದ ಮತದಾರ ಬಾಂಧವರಿಗೆ ನಾನು ಯಾವಾಗಲೂ ಚಿರಋಣಿಯಾಗಿರುತ್ತೇನೆ ಅಂತ ನಿಮ್ಮಲ್ಲಿ ಹೇಳ ಬಯಸುತ್ತೇನೆ.
ತಮ್ಗೆ ಸಾಕಷ್ಟು ವಿರೋಧ ಮಾಡಿದರೂ ಕೂಡ ತಮ್ಮ ಶಕ್ತಿ ಏನೈತೆ ಅನ್ನೋದನ್ನು ಇವತ್ತಿನ ದಿನ ಮತದಾರ ಸಾಬೀತುಪಡಿಸಿದರು. ಈ ಋಣವನ್ನು ತಾವು ಹೇಗೆ ತೀರಿಸ್ಲಿಕ್ಕೆ ಬಯಸ್ತೀರಿ ಸರ್?
ನಮ್ಮ ಗ್ರಾಮದ ಮತದಾರ ಬಾಂಧವರು ಸೊಸೈಟಿಯಲ್ಲಿ ಇದ್ದಂಥ ಮೆಂಬರ್ಗಳಿಗೆ ನಾವು ಗೊಬ್ಬರ ಆಗಲಿ ಅಥವಾ ಯಾವುದೇ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಅವರ ಋಣವನ್ನು ತೀರಿಸಿ ಅವರ ಭಾರವನ್ನು ಕಡಿಮೆ ಮಾಡಿಕೊಂಡು ಕೊಳ್ಳುವುದರ ಮೂಲಕ ನಾವು ಅವರ ಋಣವನ್ನು ತೀರಿಸ್ತೇವೆ ಅಂತ ತಮ್ಮಲ್ಲಿ ಮಾತನ್ನು ಕೊಡುತ್ತೇನೆ.
Thank you sir.